ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದೇವರ ಸಂದೇಶವಾಗಿ ನಾವು ನೋಡಿ ಸತ್ಯವೇದದಲ್ಲಿರುವ ಶ್ರೀಮಂತರು ಅಂದ್ರೆ ಐಶ್ವರ್ಯವಂತರ ಕುರಿತಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಲೈಕು ನಮಗೆ ತುಂಬಾ ಇಂಪಾರ್ಟೆಂಟು. ಆಗ ನಿಮ್ಮ ಹಾಗೆ ಇರುವ ಅನೇಕ ವ್ಯಕ್ತಿಗಳಿಗೆ ಈ ವಿಡಿಯೋ ರೆಕಮೆಂಡ್ ಆಗುತ್ತೆ. ಓಕೆ, ನಾವು ನೇರವಾಗಿ ದೇವರ ಒಂದು ಸಂದೇಶವನ್ನು ನೋಡೋಣ. ನೋಡಿ, ಈ ದಿನ ಸತ್ಯವೇದದಿಂದ 5 ಜನ ಶ್ರೀಮಂತರ ಕುರಿತಾಗಿ ನೋಡೋಣ. ಈ 5 ಜನ ಶ್ರೀಮಂತರು ನೋಡಿ ಏನು ಇಲ್ಲದೆ ಇರುವಂತ ಒಂದು ಅವಸ್ಥೆಯಿಂದ, ಅಂದ್ರೆ ಝೀರೋ ಇಂದ ತುಂಬಾ ಊಹಿಸಲು ಅಸಾಧ್ಯವಾದಷ್ಟು, ಅಂದ್ರೆ 100ರಷ್ಟು ಆಶೀರ್ವಾದ ಹೊಂದಿ ಶ್ರೀಮಂತರಾಗಿರುವ ವ್ಯಕ್ತಿಗಳನ್ನು ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ನೋಡುವಾಗ ನೋಡಿ, ಆದಿಕಾಂಡ 13:2 ಅಬ್ರಹಾಮನು ಬಹು ಐಶ್ವರ್ಯವಂತವನಾಗಿದ್ದನು, ಅವನಿಗೆ ಪಶುಗಳು ಬೆಳ್ಳಿ ಬಂಗಾರವೂ ಇದ್ದವು. ನೋಡಿ, ದೇವರ ವಾಕ್ಯವು ಹೇಳ್ತಾ ಇದೆ, ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದನು. ನೋಡಿ, ದೇವರ ಮಾತನ್ನು ಕೇಳಿ ವಿಧೇಯನಾಗಿ ತನ್ನ ಸ್ವಂತ ಊರನ್ನು ಬಿಟ್ಟು ದೇವರು ತೋರಿಸಿದಂತ ಸ್ಥಳಕ್ಕೆ ಬಂದು ಅಲ್ಲಿ ನಿವಾಸವನ್ನು ಮಾಡ್ತಾನೆ. ದೇವರ ಮೇಲೆ ನಂಬಿಕೆ ಇಟ್ಟು ಆತನು ಮುಂದೆ ಬರುವಂತ ಸಂದರ್ಭದಲ್ಲಿ ದೇವರು ಆತನನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಿದ್ದಾರೆ. ನೋಡಿ, ನಾವು ದೇವರ ಮೇಲೆ ನಂಬಿಕೆ ಇಡುವಾಗ ನಾವು ಸಹ ಹೆಚ್ಚಾಗಿ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಎರಡನೆಯದಾಗಿ ನೋಡುವಾಗ ನೋಡಿ, ಆದಿಕಾಂಡ 26:12 ಇಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ 100ರಷ್ಟು ಬೆಳೆಯನ್ನು ಹೊಂದಿದನು, ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ನೋಡಿ, ಇಸಾಕನ ಒಂದು ಜೀವನವನ್ನು ನೋಡುವಂತ ಸಂದರ್ಭದಲ್ಲಿ ನೋಡಿ, ಆ ದೇಶದಲ್ಲೆಲ್ಲ ಬಹು ಕ್ಷಾಮವಿರುತ್ತೆ, ತಿನ್ನಲು ಆಹಾರವಿರಲ್ಲ, ಊಟ ಇರಲ್ಲ, ನೀರು ಸಹ ಇರಲ್ಲ. ಆದರೆ ಇಸಾಕನು ದೇವರ ಮೇಲೆ ನಂಬಿಕೆ ಇಟ್ಟು ವ್ಯವಸಾಯವನ್ನು ಮಾಡ್ತಾನೆ. ಮಾಡುವಂತ ಸಂದರ್ಭದಲ್ಲಿ ಅದೇ ವರ್ಷದಲ್ಲಿ 100ರಷ್ಟು ಆಶೀರ್ವಾದ, ಅಂದ್ರೆ 100ರಷ್ಟು ಫಲವನ್ನು ಹೊಂದಿಕೊಳ್ತಾನೆ. ನೋಡಿ, ದೇವರು ಈತನನ್ನು ಏನು ಇಲ್ಲದೆ ಇರುವಂತ ಒಂದು ದೇಶದಲ್ಲಿ ದೇವರ ಮೇಲೆ ನಂಬಿಕೆ ಇಟ್ಟು ನಡೆಯುವಂತ ಸಂದರ್ಭದಲ್ಲಿ ಇಸಾಕನನ್ನು ದೇವರ ಆಶೀರ್ವಾದ ಪಡಿಸ್ತಾರೆ. ನೋಡಿ, ಕೆಲವು ಸಾರಿ ನಾವು ಅನ್ಕೊಳ್ತೀವಿ ಏನು ಇಲ್ಲ ಎಂಬುದಾಗಿ. ಏನು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ನಾವು ದೇವರ ಮೇಲೆ ನಂಬಿಕೆ ಇಡುವಾಗ ನಾವು ಸಹ ಉನ್ನತವಾಗಿ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಮೂರನೇದಾಗಿ ನೋಡುವಾಗ ಆದಿಕಾಂಡ 41:41, 42 ಫರೋಹನು ಯೋಸೇಫನಿಗೆ, ನೋಡು, ಐಗುಪ್ತ ದೇಶದ ಮೇಲೆಲ್ಲ ನಿನ್ನನ್ನು ಅಧಿಕಾರಿಯನ್ನಾಗಿ ಇಟ್ಟಿದ್ದೇನೆ ಎಂದು ಹೇಳಿ ತನ್ನ ಕೈಯಿಂದ ಮುದ್ರಿಕೆಯನ್ನು ತೆಗೆದು ಯೋಸೇಫನ ಕೈಗೆ ಇಟ್ಟು ಅವನಿಗೆ ನಾರು ಮಡಿಯನ್ನು ಹೊದಿಸಿ ಅವನ ಕೊರಳಿಗೆ ಚಿನ್ನದ ಸರಪಳಿಯನ್ನು ಹಾಕಿಸಿ. ನೋಡಿ, ದೇವರ ವಾಕ್ಯದಲ್ಲಿ ನೋಡುವಂತ ಸಂದರ್ಭದಲ್ಲಿ ನೋಡಿ, ಫರೋಹನು ಒಂದು ದೇಶದ ರಾಜನಾಗಿರ್ತಾನೆ. ಈ ವ್ಯಕ್ತಿಯು ನೋಡಿ ಯೋಸೇಫನನ್ನು, ಅಂದ್ರೆ ಈ ಯೋಸೇಫ ಯಾರೆಂದು ನೋಡುವಂತ ಸಂದರ್ಭದಲ್ಲಿ ನೋಡಿ, ಸ್ವಂತ ಜನರು, ಸ್ವಂತ ಅಣ್ಣ ತಮ್ಮಂದಿರಿಂದ ತಿರಸ್ಕಾರ ಹೊಂದಿದವನು. ಈ ಸ್ವಂತ ಅಣ್ಣ ತಮ್ಮಂದಿರು ಈತನನ್ನು ಮಾರ್ತಾರೆ, ಸೇಲ್ ಮಾಡ್ತಾರೆ ಈತನನ್ನು. ಆದರೆ ನೋಡಿ, ಯೋಸೇಫನನ್ನು ದೇವರು ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ಯಾಕೆ ಈ ಆಶೀರ್ವಾದ ಸಿಕ್ಕಿದೆ ಎಂದು ನೋಡುವಂತ ಸಂದರ್ಭದಲ್ಲಿ ಅನೇಕ ಸಾರಿ ಈತನು ದೇವರ ಮೇಲೆ ನಂಬಿಕೆ ಇಟ್ಟು ಯಾರೇನೇ ಅಂದರೂ ತಲೆ ಕೆಡಿಸಿಕೊಳ್ಳದೆ ತಾನು ಮಾಡುವಂತ ಕೆಲಸವನ್ನು ದೇವರು ನೋಡ್ತಾ ಇದ್ದಾರೆ, ದೇವರು ಪ್ರತಿ ಕ್ಷಣ ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಎಂಬುದಾಗಿ ತಿಳಿದು ದೇವರಿಗೆ ಭಯಭಕ್ತಿಯಾಗಿ ನಡೀತಾನೆ. ನೋಡಿ, ಯಾರ್ಯಾರು ದೇವರಿಗೆ ಭಯಭಕ್ತಿಯಾಗಿ ನಡೀತಾರೋ ದೇವರು ಅವರನ್ನು ಸಹ ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ, ಅದೇ ರೀತಿಯಾಗಿ ಯೋಸೇಫನನ್ನು ದೇವರು ಉನ್ನತವಾಗಿ ಅಂದ್ರೆ ಐಗುಪ್ತ ದೇಶಕ್ಕೆ ಪ್ರಧಾನ ಮಂತ್ರಿಯನ್ನಾಗಿ ಯೋಸೇಫನನ್ನು ಮಾಡ್ತಾರೆ. ನಾಲ್ಕನೆಯದಾಗಿ ನೋಡುವಾಗ 2ನೇ ಸಮುವೇಲ 7:9 ನೀನು ಹೋದಲ್ಲೆಲ್ಲ ನಿನ್ನ ಸಂಗಡ ಇದ್ದೆನು, ನಿನ್ನ ಶತ್ರುಗಳನ್ನೆಲ್ಲ ನಿನ್ನೆದುರಿನಲ್ಲಿಯೇ ಸಂಹರಿಸಿ ಬಿಟ್ಟೆನು, ಲೋಕದ ಮಹಾಪುರುಷರ ಹೆಸರಿನಂತೆ ನಿನ್ನ ಹೆಸರನ್ನು ದೊಡ್ಡದು ಮಾಡುವೆನು. ದಾವೀದನನ್ನು ದೇವರು ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ, ಲೋಕದ ಮಹಾಪುರುಷರ ಹೆಸರಿನಂತೆ ನಿನ್ನ ಹೆಸರನ್ನು ದೊಡ್ಡದು ಮಾಡುವೆನು. ನೋಡಿ, ಈ ಲೋಕದಲ್ಲಿ ಒಳ್ಳೆಯ ಹೆಸರು ತುಂಬಾ ಮುಖ್ಯವಾಗಿರುತ್ತೆ. ನೋಡಿ, ಹೆಸರು ಮಾಡುವುದು ತುಂಬಾ ಮುಖ್ಯ. ನೋಡಿ, ಈ ತರ ಹೆಸರು ನಿಮಗೆ ಬೇಕಾದ್ರೆ, ನೀವು ಹೆಸರು ಮಾಡಬೇಕಾದ್ರೆ ನೋಡಿ, ದೇವರಿಗೆ ಭಯಭಕ್ತಿಯಾಗಿ ನಡಿಬೇಕು. ದೇವರಿಗೆ ಯಾವಾಗಲೂ ಪ್ರಾರ್ಥನೆ ವಿಜ್ಞಾಪನೆಯನ್ನು ಮಾಡ್ತಾ ಇರಬೇಕು. ಅದು ಕಷ್ಟದಲ್ಲಿಯೂ ದುಃಖದಲ್ಲಿಯೂ ಯಾವುದೇ ಪರಿಸ್ಥಿತಿ ಆದರೂ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ನಾವು ನಡೆಯುವಾಗ ದೇವರು ನಮ್ಮನ್ನು ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ, ದಾವೀದನು ಕುರಿ ಕಾಯುವಂತ ಒಬ್ಬ ವ್ಯಕ್ತಿಯನ್ನು ಇಸ್ರಾಯೇಲ್ ದೇಶಕ್ಕೆ ರಾಜನನ್ನಾಗಿ ದೇವರು ಆರಿಸಿಕೊಳ್ತಾರೆ. ರಾಜನನ್ನಾಗಿ ಈತನು ಮಾರ್ಪಡಿಸ್ತಾರೆ. ನೋಡಿ, ಲೋಕದ ಮಹಾಪುರುಷರಿಗಿಂತ ಈತನ ಹೆಸರನ್ನು ಪ್ರಖ್ಯಾತಿ ಪಡಿಸ್ತೇನೆ, ಲೋಕದ ಮಹಾಪುರುಷರಂತೆ ಈತನ ಹೆಸರನ್ನು ಉನ್ನತಿಗೆ ತರುತ್ತೇನೆ ಎಂಬುದಾಗಿ ದೇವರು ಆತನನ್ನು ಆಶೀರ್ವಾದ ಮಾಡ್ತಾರೆ. ಐದನೇದಾಗಿ ನೋಡುವಾಗ 1 ಅರಸುಗಳು 10:23 ಈ ಪ್ರಕಾರ ಅರಸನಾದ ಸೊಲೊಮೋನನು ಐಶ್ವರ್ಯದಲ್ಲಿಯೂ ಜ್ಞಾನದಲ್ಲಿಯೂ ಭೂಲೋಕದ ಎಲ್ಲ ಅರಸರಿಗಿಂತ ಮಿಗಿಲಾಗಿದ್ದನು. ನೋಡಿ, ಸೊಲೊಮೋನನನ್ನು ದೇವರು ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ, ಒಂದು ದಿನ ಸೊಲೊಮೋನನಿಗೆ ಕನಸಿನಲ್ಲಿ ದೇವರು ಬಂದು ನಿನಗೆ ಏನು ಬೇಕೆಂಬುದಾಗಿ ಕೇಳುವಂತ ಸಂದರ್ಭದಲ್ಲಿ ಈತನು ಸೊಲೊಮೋನನು ದೇವರ ಬಳಿಯಲ್ಲಿ ನನಗೆ ಬೆಳ್ಳಿ ಬೇಕು, ಚಿನ್ನ ಬೇಕು ಎಂದು ಕೇಳದೆ ಆತನು ನೋಡಿ ದೇವರ ಬಳಿಯಲ್ಲಿ ಜ್ಞಾನವನ್ನು ಕೇಳ್ಕೊಳ್ತಾನೆ. ನನಗೆ ಜ್ಞಾನ ಬೇಕು, ನಿನ್ನ ಜನರನ್ನು ಪರಿಪಾಲಿಸಲು ನನಗೆ ಜ್ಞಾನ ಬೇಕೆಂಬುದಾಗಿ ಕೇಳುವಂತ ಸಂದರ್ಭದಲ್ಲಿ ದೇವರು ಆತನನ್ನು ಎಲ್ಲವನ್ನು ಕೊಟ್ಟು ಆತನನ್ನು ಆಶೀರ್ವಾದ ಮಾಡ್ತಾರೆ. ಜ್ಞಾನವನ್ನು ಕೊಡ್ತಾರೆ, ಶಕ್ತಿ ಕೊಡ್ತಾರೆ, ಬಲ ಕೊಡ್ತಾರೆ, ಸೌಂದರ್ಯ ಕೊಡ್ತಾರೆ. ಮತ್ತು ದೇವರು ಆತನನ್ನು ಉನ್ನತವಾಗಿ ಆಶೀರ್ವಾದ ಮಾಡಿ ನೋಡಿ ಲೋಕದಲ್ಲೇ ಇರುವಂತ ಶ್ರೀಮಂತನನ್ನಾಗಿ ಆತನನ್ನು ದೇವರು ಮಾರ್ಪಡಿಸ್ತಾರೆ. ಈ ವಿಡಿಯೋದಲ್ಲಿ ನಾವು 5 ಜನ ಶ್ರೀಮಂತರನ್ನು ನೋಡಿದ್ದೇವೆ. ನಿಮ್ಗೆ ಇಷ್ಟವಾದ ಒಬ್ಬ ಶ್ರೀಮಂತನನ್ನು ನೀವು ಕಮೆಂಟ್ ಮಾಡಿ. ನೋಡಿ, ನಾವು ಒಂದ್ಸಾರಿ ಬ್ರೀಫ್ ಆಗಿ ನೋಡಿ ಈ ವಾಕ್ಯವನ್ನು ಮುಗಿಸೋಣ. ನೋಡಿ, ಮೊದಲನೇದಾಗಿ ನೋಡುವಾಗ ಅಬ್ರಹಾಮನು ಏನು ಇಲ್ಲದೆ ಅವಸ್ಥೆಯಿಂದ ಉನ್ನತವಾಗಿ ಆಶೀರ್ವಾದ ಮಾಡಿದ್ದಾರೆ. ಎರಡನೇದಾಗಿ ನೋಡುವಾಗ ಇಸಾಕನು ಕ್ಷಾಮ ಕಾಲದಲ್ಲಿಯೂ 100ರಷ್ಟು ಫಲವನ್ನು ಹೊಂದಿಕೊಂಡಂತ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಮೂರನೇದಾಗಿ ನೋಡುವಾಗ ಯೋಸೇಫನು ನೋಡಿ, ಅಣ್ಣ ತಮ್ಮಂದಿರಿಂದ ತಿರಸ್ಕರಿಸಲ್ಪಟ್ಟರು ದೇವರಿಂದ ಆಶೀರ್ವಾದ ಹೊಂದಿದಂತ ವ್ಯಕ್ತಿಯು. ನಾಲ್ಕನೇದಾಗಿ ನೋಡುವಾಗ ದಾವೀದನು ಕುರಿ ಕಾಯುವಂತ ಒಬ್ಬ ವ್ಯಕ್ತಿಯನ್ನು ದೇವರು ರಾಜನನ್ನಾಗಿ ನೇಮಿಸಿದ್ದಾರೆ. ಐದನೇದಾಗಿ ನೋಡುವಾಗ ಅರಸನು ದೇವರ ಬಳಿಯಲ್ಲಿ ಜ್ಞಾನವನ್ನು ಕೇಳಿಕೊಂಡ್ರೆ ದೇವರು ಎಲ್ಲವನ್ನು ಅನುಗ್ರಹಿಸಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಅಪ್ಪ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನನ್ನು ಮುಟ್ಟು, ಆಶೀರ್ವದಿಸು, ಬಲಪಡಿಸಪ್ಪ. ಎಲ್ಲಾ ಕಾರ್ಯಗಳಲ್ಲಿಯೂ ನೀನು ಜೊತೆಯಾಗಿದ್ದು ನಡೆಸು. ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.